Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ ಭೂಮಿ ಹತ್ರ ಸಪ್ರೇಟಾಗಿ ಕರ್ಕೊಂಬರ್ತಾನೆ ಹೊರಗಡೆ. ಏನು ಸಾಹೇಬ್ರೆ, ನಾನು ಇಷ್ಟು ದೂರ ಕರ್ಕೊಂಬಂದಿದ್ದೀರಲ್ಲ ಅಂತ ಹೇಳಿದಾಗ, ನಿನ್ನ ಜೊತೆ ಮಾತಾಡಬೇಕು ಬಾ ಭೂಮಿ ಅಂತ ಹೇಳಿ ಕರ್ಕೊಂಬಂದು ಸೀದಾ ಹೂವು ಇಟ್ಕೊಂಡು ಭೂಮಿ ಮುಂದೆ, ನೀನು ನನ್ನ ಲೈಫಲ್ಲಿದ್ದರೆ ನಾನೆಲ್ಲ ಗೆಲ್ತೀನಿ ಅಂತ ಹೇಳಿ ಅನ್ನಿಸ್ತಾ ಇದೆ ಭೂಮಿ. ನನಗೆ ನಿನ್ನ ಕಳ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ನನಗೆ ಗೊತ್ತಾಗ್ದಿರ ನಿನ್ನನ್ನು ಇಷ್ಟಪಡೋಕ್ಕೆ ಶುರು ಮಾಡಿದ್ದೀನಿ. ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿ ಹೂವಿನ ಬೊಕ್ಕೆ ಅವಳಿಗೆ ಕೊಟ್ಟು I love you ಅಂತ ಹೇಳಿ ಹೇಳ್ತಾನೆ. ಇದೇನು ಸಾಹೇಬ್ರೆ, ನೀವು ಈ ರೀತಿ ಹೇಳ್ತಾ ಇದ್ದೀರಾ ಅಂತ ಹೇಳಿ ಭೂಮಿ ಕೇಳಿದಾಗ, ಹೌದು ಭೂಮಿ, ನನ್ನ ಮನಸ್ಸಲ್ಲಿ ಏನಿದೆ ಅದನ್ನೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಪ್ರೀತಿನ ಒಪ್ಕೊ ಅಂತ ಹೇಳಿ ಪ್ರಪೋಸ್ ಮಾಡ್ತಾನೆ. ಭೂಮಿ ಅವನ ಪ್ರೀತಿನ ಒಪ್ಕೊತಾಳ ಅಥವಾ ನಿರಾಕರಿಸ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.